ಜೈ ರಾಮಕೃಷ್ಣ. ನಮಸ್ತೆ. ಯುಗಾವತಾರ ಶ್ರೀರಾಮಕೃಷ್ಣ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಸಂಚಿಕೆ 116, ಅಧ್ಯಾಯ 70, ಸಂಸಾರದಲ್ಲಿ ಸರಸತೆ. ಶ್ರೀರಾಮಕೃಷ್ಣರು ತಮ್ಮ ಸತಿಗೆ ಶಿಸ್ತಿನ ಜೀವನ ಕ್ರಮವನ್ನು ಅಭ್ಯಾಸ ಮಾಡಿಸುತ್ತಿದ್ದರೂ ಅಲ್ಲೊಂದು ಬಿಗಿಯಾದ ವಾತಾವರಣವಿತ್ತೆಂದು ಅರ್ಥವಲ್ಲ. ಹೊಸ ಸೊಸೆಯಾಗಿ ಮನೆಗೆ ಬಂದ ಶಾರದೆಯಂತೂ ಯಾವ ಭಯ ಸಂಕೋಚಕ್ಕೂ ಆಸ್ಪದವಿಲ್ಲದೆ ಆನಂದದಿಂದಿದ್ದಳು. ಮುಂದೊಮ್ಮೆ ಶ್ರೀಮಾತೆ ಶಾರದಾದೇವಿಯವರು ಆ ದಿನಗಳ ಬಗ್ಗೆ ಹೇಳುತ್ತಾರೆ, ಶ್ರೀರಾಮಕೃಷ್ಣರೆಂದೂ ಬೇಸರದ ಮುಖ ಹಾಕಿಕೊಂಡದ್ದನ್ನೇ ನಾನು ನೋಡಲಿಲ್ಲ. ಪ್ರತಿಯೊಬ್ಬನೊಂದಿಗೂ ಅವನು ಹುಡುಗನಾಗಲಿ ಮುದುಕನಾಗಲಿ ಅವರು ಖುಷಿಯಾಗಿರುತ್ತಿದ್ದರು. ಪ್ರತಿದಿನ ಬೆಳಗಾಗುತ್ತಲೇ ಶ್ರೀರಾಮಕೃಷ್ಣರು, ನನಗಿವತ್ತು ಊಟಕ್ಕೆ ಇಂಥ ತರಕಾರಿಯ ಪಲ್ಯ ಆಗಬೇಕು, ದಯವಿಟ್ಟು ಇದನ್ನು ಮಾಡಿ ಎಂದು ಗಟ್ಟಿಯಾಗಿ ಹೇಳುತ್ತಿದ್ದರು. ಅದನ್ನು ಕೇಳಿ ಶಾರದೆಯು ಲಕ್ಷ್ಮಿಯ ತಾಯಿಯು, ಅಂದ್ರೆ ಲಕ್ಷ್ಮಿಯ ತಾಯಿ ಎಂದರೆ ರಾಮೇಶ್ವರನ ಹೆಂಡತಿ, ಬಂಗಾಳದಲ್ಲಿ ಹೆಂಗಸರನ್ನು ಹೆಸರು ಹಿಡಿದು ಕರೆಯದೆ ಇಂಥವರ ತಾಯಿ ಎಂದು ನಿರ್ದೇಶಿಸುವುದು ವಾಡಿಕೆ. ಶಾರದೆಯೂ ಲಕ್ಷ್ಮಿಯ ತಾಯಿಯೂ ಸೇರಿಕೊಂಡು ಅದನ್ನೇ ತಯಾರು ಮಾಡುತ್ತಿದ್ದರು. ಆದರೆ ಕೆಲವು ದಿನ ಕಳೆದ ಮೇಲೆ ಶ್ರೀರಾಮಕೃಷ್ಣರೊಮ್ಮೆ ಇದ್ದಕ್ಕಿದ್ದಂತೆ ಹೇಳಿದರು, ಅಯ್ಯೋ, ಇದೇನಾಗಿ ಬಿಟ್ಟಿದ್ದ ನನಗೆ? ದಿನ ಬೆಳಗಾಯಿತೆಂದರೆ ಹಾಳಾದ್ದು ಊಟದ್ದೇ ಯೋಚನೆ ನೋಡು ಶಾರದಾ, ಇನ್ನು ನನಗೆ ಇಂಥ ಅಡಿಗೆಯೇ ಆಗಬೇಕು, ಅಂಥ ಪಲ್ಯವೇ ಆಗಬೇಕು ಎಂಬ ಆಸೆಯೂ ಇಲ್ಲ. ನೀನು ಏನು ಅಡಿಗೆ ಮಾಡಿ ಬಡಿಸುತ್ತೀಯೋ ಅದನ್ನೇ ತಿನ್ನುತ್ತೇನೆ. ತಮಾಷೆ ಮಾಡುವುದೆಂದರೆ ಶ್ರೀರಾಮಕೃಷ್ಣರಿಗೆ ಬಲು ಇಷ್ಟ. ಒಂದು ದಿನ ಅವರು ಊಟಕ್ಕೆ ಕುಳಿತಿದ್ದರು. ಜೊತೆಯಲ್ಲಿ ಹೃದಯನೂ ಇದ್ದ. ಲಕ್ಷ್ಮಿಯ ತಾಯಿಯ ಅಡಿಗೆ ತುಂಬ ರುಚಿ. ಆಕೆ ಮಾಡಿದ ಪಲ್ಯದ ರುಚಿ ನೋಡುತ್ತಾ ಶ್ರೀರಾಮಕೃಷ್ಣರು ಉದ್ಗರಿಸಿದರು, ಓ ಹೃದಯ, ಈ ಪಲ್ಯ ಇದೆ ನೋಡು, ಇದು ವೈದ್ಯ ರಾಮದಾಸ ಪಂಡಿತನ ಲೇಹ್ಯದಂತೆ. ಬಳಿಕ ಶಾರದೆ ಮಾಡಿದ ಮತ್ತೊಂದು ಪಲ್ಯವನ್ನು ಬಾಯಿಗೆ ಹಾಕಿಕೊಂಡು ನಗುತ್ತಾ ಹೇಳಿದರು, ಇದನ್ನು ಮಾಡಿದವನು ಆ ಅಳಲೆಕಾಯಿ ಪಂಡಿತ ಶ್ರೀನಾಥ ಸೇನ. ಇಲ್ಲಿ ಲಕ್ಷ್ಮಿಯ ತಾಯಿ ರಾಮದಾಸ ಪಂಡಿತನಂತೆ, ಶಾರದೆ ಅಳಲೆಕಾಯಿ ಪಂಡಿತ ಶ್ರೀನಾಥ ಸೇನನಂತೆ ಎಂಬುದು ಈ ಮಾತಿನ ಅರ್ಥ. ರಾಮದಾಸ ಪಂಡಿತನ ಲೇಹ ಒಳ್ಳೆ ರುಚಿಕರವಾದದ್ದು, ಉನ್ನತ ಮಟ್ಟದ್ದು ಎಂದು ಪ್ರಸಿದ್ಧ. ಆದರೆ ಅಳಲೆಕಾಯಿ ಪಂಡಿತನ ಲೇಹಕ್ಕೆ ಆ ಗುಣಮಟ್ಟವಿಲ್ಲ, ಎಲ್ಲ ಸಪ್ಪೆ ಸಪ್ಪೆ. ಹಾಗೆಯೇ ಶಾರದೆಯ ಅಡಿಗೆಯೂ ಕೂಡ ಸಪ್ಪೆ ಸಪ್ಪೆ ಎಂದು ಶ್ರೀರಾಮಕೃಷ್ಣರು ತಮಾಷೆ ಮಾಡುತ್ತಿದ್ದಾರೆ.
ಆಗ ಹೃದಯ ಶಾರದೆಯ ಬೆಂಬಲಕ್ಕೆ ಬಂದ. ಅದೇನೋ ನಿಜವೇ, ಆದರೆ ಈ ಅಳಲೆಕಾಯಿ ಪಂಡಿತೆ ನಿಮ್ಮ ಜೊತೆಯಲ್ಲೇ ಸದಾ ಸಿದ್ಧವಾಗಿರುತ್ತಾಳೆ. ಬೇಕೆಂದರೆ ಕಾಲೊತ್ತುವುದಕ್ಕೂ ಕೂಡ. ಸುಮ್ಮನೆ ಒಂದು ಮಾತು ಹೇಳಿ ಕಳಿಸಿದರೆ ಸಾಕು, ಬಂದು ಬಿಡುತ್ತಾಳೆ. ಆದರೆ ಆ ರಾಮದಾಸ ಪಂಡಿತನ ಶುಲ್ಕ ತುಂಬ ದುಬಾರಿ ಮತ್ತು ಯಾವಾಗೆಂದರೆ ಆವಾಗ ಸಿಗುವವನು ಅಲ್ಲ ಅವನು. ಅದೂ ಅಲ್ಲದೆ ಜನ ಮೊದಲು ಕರೆಯುವುದು ಈ ಅಳಲೆಕಾಯಿ ಪಂಡಿತನನ್ನೇ. ಅವನು ಕರೆದ ತಕ್ಷಣ ಸೇವೆಗೆ ಸಿದ್ಧ. ಆಗ ಶ್ರೀರಾಮಕೃಷ್ಣರು ನಗುತ್ತಾ ಹೇಳಿದರು, ಅದು ನಿಜ, ಅದು ನಿಜ. ಈ ನಡುವೆ ಶ್ರೀರಾಮಕೃಷ್ಣರೊಂದಿಗೆ ಬಂದಿದ್ದ ಭೈರವಿ ಬ್ರಾಹ್ಮಣಿಯ ಸಮಾಚಾರ ಏನಾಯಿತು? ಅವಳು ಮನೆಯವರೊಂದಿಗೆಲ್ಲ ಚೆನ್ನಾಗಿ ಹೊಂದಿಕೊಂಡು ಇದ್ದಳು. ಶಾರದೆಯ ಜೊತೆಯಲ್ಲಿ ತುಂಬ ಪ್ರೀತಿಯಿಂದ ನಡೆದುಕೊಳ್ಳುತ್ತಿದ್ದಳು. ತನ್ನ ಮೆಚ್ಚಿನ ಶಿಷ್ಯನ ಪತ್ನಿ ಎಂಬ ಅಭಿಮಾನ. ಶಾರದೆಯೂ ಬ್ರಾಹ್ಮಣಿಯೊಂದಿಗೆ ತನ್ನ ಅತ್ತೆಯನ್ನು ಕಾಣುವಷ್ಟೇ ಭಕ್ತಿಯಿಂದ ನಡೆದುಕೊಂಡಳು. ಈ ಭಕ್ತಿಯಲ್ಲಿ ಅರ್ಧ ಭಾಗ ಭಯವೂ ಸೇರಿತ್ತು ಎನ್ನಬಹುದು. ಭೈರವಿ ಬ್ರಾಹ್ಮಣಿ ಕೂಡ ಆಗಾಗ ಅಡಿಗೆ ಕೆಲಸದಲ್ಲಿ ಸೇರಿಕೊಳ್ಳುವುದಿತ್ತು. ಈಕೆ ಪೂರ್ವ ಬಂಗಾಳದ ಕಡೆಯವಳಾದ್ದರಿಂದ ಇವಳ ಮೆಚ್ಚಿನ ತರಕಾರಿ ಎಂದರೆ ಹಸಿಮೆಣಸಿನಕಾಯಿ ಎಂದರೆ ಅವಳ ಅಡಿಗೆಯೆಲ್ಲ ಅಷ್ಟು ಖಾರ. ಒಂದು ದಿನ ಭೈರವಿ ಯಾವುದೋ ಪಲ್ಯ ಮಾಡಿದ್ದಳು. ಅದನ್ನು ಶಾರದಾಮಣಿಗೂ ಲಕ್ಷ್ಮಿಯ ತಾಯಿಗೂ ಬಡಿಸಿ ಅವರ ಅಭಿಪ್ರಾಯ ಕೇಳಲು ಕಾದು ಕುಳಿತಿದ್ದಳು. ಲಕ್ಷ್ಮಿಯ ತಾಯಿ ಪಲ್ಯವನ್ನು ಬಾಯಿಗೆ ಹಾಕಿಕೊಂಡಳೋ ಇಲ್ಲವೋ, ಅಬ್ಬಬ್ಬಾ ಉರಿಖಾರ ಉರಿಖಾರ ಎಂದು ಕೂಗಿಕೊಂಡಳು. ಆದರೆ ಶಾರದೆ ಮಾತ್ರ ಎಲ್ಲಿ ಭೈರವಿಯ ಕೋಪಕ್ಕೆ ಗುರಿಯಾಗಬೇಕಾದೀತೋ ಎಂಬ ಭಯದಿಂದ ತುಂಬ ಚೆನ್ನಾಗಿದೆ ಎಂದೇ ಹೇಳಿದಳು. ಆದರೆ ಹೀಗೆ ಹೇಳುತ್ತಿರುವಾಗ ಮಾತ್ರ ಕಣ್ಣುಗಳಿಂದ ನೀರು ತೊಟ್ಟಿಕ್ಕುತ್ತಿತ್ತು. ಬ್ರಾಹ್ಮಣಿ ಇದನ್ನು ಗಮನಿಸದೆ ಲಕ್ಷ್ಮಿಯ ತಾಯಿಯನ್ನು ಗದರಿದಳು. ನೋಡಿದೆಯಾ ನನ್ನ ಸೊಸೆ ಎಷ್ಟು ಒಳ್ಳೆಯವಳು, ಆದರೆ ನೀನಿದ್ದೀಯಲ್ಲ ನೀನು, ನಿನಗೆ ಯಾವುದೂ ಚೆನ್ನಾಗಿರುವುದಿಲ್ಲ. ಹೋಗು, ನಾನು ಇನ್ನು ಮೇಲೆ ನಿನಗೆ ಪಲ್ಯ ಬಡಿಸುವುದೇ ಇಲ್ಲ. ಇನ್ನೊಂದು ದಿನ ಬ್ರಾಹ್ಮಣಿ ಶ್ರೀರಾಮಕೃಷ್ಣರಿಗೆ ಚೈತನ್ಯ ಮಹಾಪ್ರಭುವಿನಂತೆ ಅಲಂಕಾರ ಮಾಡಿ ಅದನ್ನು ತೋರಿಸಲು ಶಾರದೆಯನ್ನು ಕರೆದಳು. ಆಕೆ ಬರುವ ವೇಳೆಗಾಗಲೇ ಶ್ರೀರಾಮಕೃಷ್ಣರು ದೈವೀಭಾವದಲ್ಲಿ ಮತ್ತರಾಗಿದ್ದರು. ಶಾರದೆಗೋ ಇಂಥವನ್ನೆಲ್ಲ ಕಂಡು ಅಭ್ಯಾಸವೇ ಇಲ್ಲ. ಸ್ವಲ್ಪ ದಿಗಿಲಾಯಿತು. ಬ್ರಾಹ್ಮಣಿ ಕೇಳಿದಳು, ಏನು ಹೇಗೆ ಕಾಣುತ್ತಾರೆ ಈಗ? ಆಗ ಶಾರದೆ, ಆ ಚೆನ್ನಾಗಿದೆ ಎಂದು ಹೇಳಿ ಅಲ್ಲಿಂದ ಬೇಗ ಬೇಗ ನಡೆದು ಬಿಟ್ಟಳು. ಮೊದಲೇ ಅವಳು ಸಂಕೋಚ ಪ್ರವೃತ್ತಿಯವಳು, ಮುಖದ ಮೇಲೆ ಸೆರೆಗೆಳೆದುಕೊಂಡೇ ಮಾತುಕತೆಯಲ್ಲ. ಇನ್ನು ಭೈರವಿ ಬ್ರಾಹ್ಮಣಿಯಂತಹ ಭದ್ರ ಮಹಿಳೆ ಎದುರಿಗಿರುವಾಗ ತಮಾಷೆ ಸಾಧ್ಯವೇ? ಧನ್ಯವಾದಗಳು. ಇಂದಿಗೆ ಅಧ್ಯಾಯ 70 ಸಂಪೂರ್ಣವಾಯಿತು. ಮುಂದಿನ ಸಂಚಿಕೆಯಲ್ಲಿ ಹೊಸ ಅಧ್ಯಾಯವನ್ನ ಪ್ರಾರಂಭಿಸೋಣ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀಮಾತಾ.